ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Priya Prapancha YouTube channel. Yes, ಏನಪ್ಪ ಇದು ದಿಢೀರಂತ ಇವರು sofa ಮೇಲೆ ಕೂತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೀರಾ? ಎಸ್, ಹೌದು, ಎಕ್ಸಾಕ್ಟಾಗಿ ನಾವಿವಾಗ sofa ಅಂಗಡಿಗೆ ಬಂದಿದ್ದೀವಿ, ಒಂದು ಸೋಫಾನ ನೋಡೋಣ ಅಂತ. ನಮ್ಮ ಮನೇಲಿ sofa ಇರಲಿಲ್ಲ, ಏನೋ ಮನಸ್ಸಿಗೆ ಬಂತು ಯಜಮಾನ್ರಿಗೆ, sofa ತಗೊಳ್ಳೋಣ ಕಣ ಅಂದರು. ಆಯಿತು ನಡೀರಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ನಮ್ಮ ಬಜೆಟ್ಗೆ ಬಂದರೆ ಮಾತ್ರ ತಗೊಳ್ಳೋಣ, ಇಲ್ಲಾಂದರೆ ಬೇಡ ಅಮ್ಮ ಅಂದಿದ್ರು. ಆಯ್ತು, ಅಷ್ಟರಲ್ಲೇ ಏನಾದರೂ ಬಂದರೆ ತಗೊಳ್ಳೋಣ, ಇಲ್ಲಾಂದರೆ ಬೇಡ ಅಂದ್ಕೊಂಡು ಹೋದ್ವಿ. ಫಸ್ಟ್ ಟೈಮ್ ಅಲ್ವಾ, ಹೆಂಗಿರುತ್ತೋ ಏನೋ ಅನ್ನೋದು ಭಯ. ಎಸ್, ಭಯದ ಜೊತೆಗೆ ನಾವೊಂದು ಬಜೆಟ್ ಅಂತ ಅಂದ್ಕೊಂಡೋಗಿದ್ವಿ. ಆ ಬಜೆಟ್ನ ಮಿತಿ ಮೀರಬಾರ್ದು ಅನ್ನೋದು ಯಜಮಾನ್ರದ ಕಂಡೀಷನ್ ಇತ್ತು. ಪ್ಲಸ್ ನಂದು ಅಷ್ಟರಲ್ಲೇ ತಗೋಬೇಕು ಅನ್ನೋ ಪ್ಲ್ಯಾನು ಇತ್ತು. ಸೊ ಹಾಗಾಗಿ ಒಂದು ಎರಡು ಮೂರು ಕಡೆ ನೋಡಿದ್ವಿ, ನಮಗೆ ಯಾವ sofa ಬೆಸ್ಟ್ ಆಗತ್ತೆ, ವುಡನ್ ತಗೊಳ್ಳೋದಾ, ಕುಷನ್ ತಗೊಳ್ಳೋದಾ, ಇಲ್ಲ ಲೆದರ್ ತಗೊಳ್ಳೋದಾ. sofa ತಗೊಳ್ಳೋದಕ್ಕಿಂತ ಮುಂಚೆ ನನಗೆ ಮಕ್ಕಳದು ಒಂದು ಮೈಂಡ್ಸೆಟ್ ಇತ್ತು, ಯಾವ ಕಲರ್ ತೊಗೊಂಡ್ರೆ, ಯಾವ ಥರ sofa ತಗೊಂಡ್ರೆ ಮಕ್ಕಳಿರೋ ಮನೆಯಲ್ಲಿ ಕಂಫರ್ಟ್ ಇರುತ್ತೆ. ಲೆದರ್ ನೋಡಿದ್ವಿ, ಲೆದರ್ ಮಕ್ಕಳಿರೋ ಮನೆಗೆ ಕಂಫರ್ಟ್ ಆಗೋಲ್ಲ. Because of ಒಂದೇನಾದರೂ ಚಾಕು ಏನಾದರೂ ಬಿತ್ತು ಅಂದರೆ ಹೋಯ್ತು ದುಡ್ಡು, ನಾವು ದುಡ್ಡು ಹಾಕಿದ್ದೆಲ್ಲ ವೇಸ್ಟ್ ಆಗತ್ತೆ. ವುಡನ್ ನೋಡಿದ್ವಿ, ವುಡನ್ ನನಗೆ ಇಷ್ಟ ಆಯಿತು, ಬಟ್ ಯಜಮಾನ್ರಿಗೆ ಇಷ್ಟ ಆಗಲಿಲ್ಲ. ಏನು ಕಣೆ ಆ ವುಡನ್ ಎಷ್ಟು ದಿನ ಆದರೂ ಹೋಗಲ್ಲ, ಕುಷನ್ಸ್ ಮಾತ್ರ ಚೇಂಜ್ ಮಾಡ್ತಾ ಇರಬೇಕು, ಬೇರೆ ಥರ ನೋಡಪ್ಪ ಯಾವುದಾದ್ರೂ ಕುಷನ್ಸ್ ಥರನೇ ನೋಡು ಅಂದರು. ನನಗೆ ಕುಷನ್ ತಗೊಳ್ಳೋದಕ್ಕೆ ಒಂದು ಚಿಂತೆ, ಅಮೌಂಟ್ ಡೆಡ್ ಅಮೌಂಟ್ ಆಗಿಬಿಡುತ್ತೆ. ಈ 4-5 ವರ್ಷ ಹಾಕತ್ತೀವಿ, ಮಿನಿಮಮ್ ಅಂದರೆ ಒಂದು 10 ವರ್ಷ ಯೂಸ್ ಮಾಡ್ತೀವಿ, ಮತ್ತೆ ಥ್ರೋ ಆನ್ ಮಾಡಬೇಕು, ಮತ್ತೆ ಸೋಫಾಗೆ ಇನ್ವೆಸ್ಟ್ ಮಾಡಬೇಕಲ್ಲ ಅನ್ನೋದು ಒಂದು ಬೇಜಾರು, ಅದೊಂದು ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಯಜಮಾನ್ರಿಗೆ ವುಡನ್ ತಗೊಳ್ಳೋದು ಇಷ್ಟ ಇರಲಿಲ್ಲ. ಮೊದಲಿನ ಕಾಲದ ಥರ ಏನೇ ವುಡನ್ ತಗೊತೀಯ ನೋಡೋಣ, ಫಸ್ಟ್ ಇವಾಗ ನಾವಿರೋ ಅಷ್ಟು ದಿನ ನಾವು ಅನ್ಭೋಗ್ಸೋಣ, ಮತ್ತು ಮಕ್ಳಿಗೆ ಯಾಕೆ ಯೋಚನೆ ಮಾಡ್ತೀಯ ನೀನು, ಅವ್ರಿಗೆಲ್ಲ ನಾವು ಈಗಲಿಂದನೇ ಮಾಡಿಕ್ಬೇಕಾ, ನಿಂದು ಸ್ವಲ್ಪ ಯೋಚನೆ ಮಾಡು ಕಣೆ ಅಂದರು. ನನ್ನ ಮಗನಿಗೆ ಈ ಚೇರ್ ಇಷ್ಟ ಆಗೋಯ್ತು ಫ್ರೆಂಡ್ಸ್. ಅದು ಸುಮಾರು ಅವ್ರನ್ನ ಕೇಳಿದ್ದಕ್ಕೆ ಅದರಲ್ಲೇನೋ ಸ್ವಿಚ್ ಇರುತ್ತಂದರೆ ಹಾಸಿಗೆ ಥರ ಹಾಸಿಗೆ ಮಾಡ್ಕೋಬೋದು, ಚೇರ್ ಅಂದರೆ ಚೇರು, ಬೇಡ ನನಗೆ ಆಫ್ ಸ್ಲೀಪ್ ಅಂದರೆ ಆಫ್ ಸ್ಲೀಪ್ ಥರ ಮಾಡ್ಕೋಬೋದು. ಅಂದರೆ ಈಗಿನ ಕಾಲದ ಮಕ್ಳಿಗೆ ಗೊತ್ತಲ್ವ ನಿಮಗೆಲ್ಲ, ಫುಲ್ ಹೈಫೈ ಲೆವೆಲಲ್ಲೇ ರೇಂಜ್ನ ತಲೆನ ಓಡಿಸ್ತಾರೆ. ಬಟ್ ನಮ್ಮ ಕೆಪಾಸಿಟಿ, ನಮ್ಮ ಬಜೆಟು, ನಮ್ಮ ಟಾರ್ಗೆಟ್ ಅಂತ ಒಂದು ಇರುತ್ತಲ್ವ, ಅದನ್ನೂ ನೋಡ್ಕೋಬೇಕಾಗತ್ತಲ್ವ. ನನ್ನ ಮಗನಿಗೆಲ್ಲ ಫುಲ್ಲು ಹೈಫೈಯಲ್ಲೇ ಯೋಚನೆ ಮಾಡ್ತಾನೆ. ಯಜಮಾನ್ರಲ್ಲಿ sofa ಎಲ್ಲ ನೋಡ್ತಾ ಇದ್ದಾರೆ, sofa ಕಲರ್ ಆಗಿರ್ಬೋದು, sofa ಯಾವ ಥರ ಇರುತ್ತೆ ಅಂತ ಅಂಗಡಿಯವ್ರನ್ನೆಲ್ಲ ವಿಚಾರಿಸ್ತಾ ಇದ್ರು. ಹಾಗೆ ಅಪ್ಪಲ್ಲಿ ಸ್ವಲ್ಪ ವೀಡಿಯೋ ಮಾಡೋಣ, ನನ್ನ ವ್ಯೂವರ್ಸ್ಗೆಲ್ಲ ಹೆಲ್ಪ್ ಆಗತ್ತೆ ಅಂತ ನಾನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಎಸ್, ಇಷ್ಟೆಲ್ಲ ಸೋಫಾಸ್ ತೋರಿಸ್ದೆ. ಈ ಸೋಫಾಸಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರ ಮನೆಯಲ್ಲೆಲ್ಲ sofa ಆಲ್ಮೋಸ್ಟ್ ಅಲ್ಲಿ ಇದ್ದೇ ಇರುತ್ತೆ, ನಮ್ಮ ಮನೇಲಿ ಇರಲಿಲ್ಲ. ನಿಮಗೆ ನಾನು ಇಷ್ಟು ಸೋಫಾಸ್ ತೋರಿಸಿದ್ದೆ, ಆ ಸೋಫಾದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ಯಾವ sofa ತಗೊಂಡ್ರೆ ಮಕ್ಕಳಿರೋ ಮನೆಗೆ ಬಾಳಿಕೆಗೆ ಬರುತ್ತೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಮತ್ತು ಕಲರು ಅಷ್ಟೇ ಹೇಳಿ, ಯಾವ ಥರ ಕಲರ್ ತೊಗೋಬೇಕು, ಯಾವ ಥರ sofa ತೊಗೋಬೇಕು ಅಂತಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. Because ನನಗೆ ಸೋಫಾದ ಅಷ್ಟೊಂದು ಐಡಿಯಾನೂ ಇಲ್ಲ, ಅದು ಯಾವ ಥರ ಕಂಫರ್ಟ್ನೆಸ್ ಇರುತ್ತೆ, ಯಾವ sofa ತಗೊಂಡ್ರೆ ಮಕ್ಕಳಿರೋ ಮನೆಗೆ ಬೆಸ್ಟು ಅಂತಲೂ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಸಣ್ಣ ವೀಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಯಾವ sofa ತೊಗೊಂಡ್ರೆ ಬೆಸ್ಟ್ ಅಂತ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಗಳಂತೂ sofa ಇದು ಇರಲಿ ಮಮ್ಮಿ, ಇದು ಚೆನ್ನಾಗಿದೆ ಮಮ್ಮಿ, ಇದು ಬೇಕು ನನಗೆ ಅಂತಿದ್ಲು. ಬಟ್ ನೋಡಬೇಕಲ್ಲ, ಎಲ್ಲ ನೋಡಿಕೊಂಡು ಇನ್ನೂ ಒಂದು ಎರಡು ಮೂರು ಕಡೆ ವಿಚಾರಿಸೋಣ ಮತ್ತು ತಗೊಳ್ಳೋಣ ಅಂತ ಯಜಮಾನ್ರು ಹೇಳ್ತಿದ್ರು. ಹಾಗೆ ಮಾಡೋಣ ಅಂತ ಮನೆಗೆ ಬಂದ್ವಿ. ಎಸ್, sofa ಕತೆ ಇದಾಗಿದೆ. sofa ಯಾವ್ದು ಯಾವ್ದು ತಗೋಬೇಕು ಏನೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.